ಸ್ವಾತಂತ್ರ್ಯ ಎಂದರೆ ಕೇವಲ ಆಡಳಿತದ ಬದಲಾವಣೆಯಲ್ಲ, ಇದು ಜನರ ಮನಸ್ಸಿನ ಜಾಗೃತಿ ಎನ್ನುವ ಬಿಪಿನ್ ಚಂದ್ರಪಾಲರ ಮಾತುಗಳನ್ನು ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಗುರುಗಳಿಗೂ, ಅತಿಥಿ ಗಣ್ಯರಿಗೂ, ಶಾಲೆಯ ಮುದ್ದು ಮಕ್ಕಳೆಲ್ಲರಿಗೂ ಮತ್ತು ಇಲ್ಲಿ ನೆರೆದಿರುವ ಸರ್ವರಿಗೂ ಶುಭ ಮುಂಜಾನೆ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಸ್ವಾತಂತ್ರ್ಯ ದಿನವನ್ನು ಹಬ್ಬದಂತೆ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಇದು ಕೇವಲ ಹಬ್ಬವಲ್ಲ ಮಕ್ಕಳೇ, ಇದು ನಮ್ಮ ದೇಶಕ್ಕಾಗಿ ನಿಸ್ವಾರ್ಥವಾಗಿ ಹೋರಾಡಿದ ಸಾವಿರಾರು ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನದ ಸ್ಮರಣೆ. ನಾವಿಂದು ಅನುಭವಿಸುತ್ತಿರುವ ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಸಿಗಲಿಲ್ಲ. ಅದಕ್ಕಾಗಿ ಅನೇಕ ವೀರರು ಪ್ರಾಣ ತೆತ್ತರು. ಅವರೆಲ್ಲರನ್ನೂ ನಾವಿಂದು ಸ್ಮರಿಸಲೇಬೇಕು, ಗೌರವಿಸಲೇಬೇಕು. ಅದೋ ನೋಡಿ, ನಮ್ಮ ಸ್ವಾತಂತ್ರ್ಯದ ಸಂಕೇತ ತಿರಂಗ ಬಾವುಟ. ಒಮ್ಮೆ ಗಮನಿಸಿ, ಅದರಲ್ಲಿ ಇರುವುದು ಕೇವಲ ಹಸಿರು, ಬಿಳಿ, ಕೇಸರಿ ಬಣ್ಣಗಳಲ್ಲ. ಅದು ನಮ್ಮ ಹೆಮ್ಮೆಯ ಪ್ರತೀಕ. ಅದು ಸಾವಿರಾರು ತ್ಯಾಗಿಗಳ ನೆನಪಿನ ತೋರಣ. ಈ ದಿನವು ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಝಾನ್ಸಿ ರಾಣಿ ಚೆನ್ನಮ್ಮ, ಓಬವ್ವ, ಸರ್ದಾರ್ ವಲ್ಲಭಾಯ್ ಪಟೇಲ್, ಲಾಲಾ ಲಜಪತ್ ರಾಯ್, ರಾಮಪ್ರಸಾದ್ ಬಿಸ್ಮಿಲ್, ಬಿಪಿನ್ ಚಂದ್ರಪಾಲ್ ಸೇರಿದಂತೆ ನೂರಾರು ಸಾವಿರಾರು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ತಪಸ್ಸು ಮತ್ತು ತ್ಯಾಗವನ್ನು ನೆನಪಿಸುತ್ತದೆ. ನಮಗಾಗಿ, ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಅಮರರಾದ ಈ ಎಲ್ಲ ಹೋರಾಟಗಾರರನ್ನು ಸ್ಮರಿಸುವುದು, ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅಷ್ಟೇ ಅಲ್ಲ, ಅವರ ಆದರ್ಶ ಜೀವನವನ್ನು ಓದೋಣ, ಅವರ ಆದರ್ಶದ ಹಾದಿಯಲ್ಲಿ ನಡೆಯಲು ಪ್ರಯತ್ನಿಸೋಣ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಹಲವು ದಶಕಗಳು ಕಳೆದಿವೆ. ಭಾರತ ದೇಶವು ಎಲ್ಲ ಕ್ಷೇತ್ರಗಳಲ್ಲಿ ಪ್ರಪಂಚದಾದ್ಯಂತ ತನ್ನ ಛಾಪು ಮೂಡಿಸಿದೆ. ವಿಜ್ಞಾನ, ತಂತ್ರಜ್ಞಾನ, ಆರ್ಥಿಕ, ಕೃಷಿ, ಶಿಕ್ಷಣ, ಸಾಹಿತ್ಯ, ಕ್ರೀಡೆ ಸೇರಿದಂತೆ ಎಲ್ಲ ರಂಗಗಳಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸಿದೆ. ಭಾರತ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಹಲವು ಸಾಧನೆಗಳನ್ನು ಮಾಡಿದೆ. ಚಂದ್ರಯಾನ ಮೂರರ ಯಶಸ್ಸು ಇದಕ್ಕೆ ದೊಡ್ಡ ಸಾಕ್ಷಿ. ಭಾರತ ಇತ್ತೀಚಿನ ಹೆಮ್ಮೆಯ ಸಾಧನೆಗಳಲ್ಲಿ ಯಶಸ್ಸಿನ ಚಂದ್ರಯಾನ, ಡಿಜಿಟಲ್ ಇಂಡಿಯಾ, ಸ್ವಚ್ಛ ಭಾರತ ಅಭಿಯಾನ ಮತ್ತು ಆತ್ಮನಿರ್ಭರ ಭಾರತ ಅಭಿಯಾನದಂತಹ ಮಹತ್ವಾಕಾಂಕ್ಷಿ ಯೋಜನೆಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ಭಾರತ ಸಾಕಷ್ಟು ಮುನ್ನಡೆ ಸಾಧಿಸಿದೆ. ಜಗತ್ತು ಭಾರತದತ್ತ ನೋಡುತ್ತಿದೆ. ಈಗ ನಮ್ಮ ಮುಂದಿರುವ ಪ್ರಶ್ನೆ, ದೇಶಕ್ಕಾಗಿ ನಾವೇನು ಮಾಡಬೇಕು?
ಒಂದು ಸಲ ಗಾಂಧೀಜಿ ಬಾಲ್ಯದಲ್ಲಿ ತಮ್ಮ ಗೆಳೆಯರಿಗೆ ಹೇಳಿದರು, ನಾನು ದೇಶಕ್ಕಾಗಿ ನನ್ನ ಊಟ, ನಿದ್ದೆ, ಕುಟುಂಬ ಎಲ್ಲವನ್ನು ಬಿಡಲು ಸಿದ್ಧ, ಆದರೆ ಶಾಲೆ ಬಿಡಲು ಸಾಧ್ಯವಿಲ್ಲ. ಇದರಿಂದ ನಮಗೇನು ಅರ್ಥವಾಗುತ್ತೆ? ದೇಶವನ್ನು ನಿರ್ಮಿಸುವ ಮೊದಲ ಹೆಜ್ಜೆ ಶಿಕ್ಷಣ. ಅಂತಹ ಶಿಕ್ಷಣವನ್ನು ಪಡೆಯುವ ಸಲುವಾಗಿ ನಾವು ಶಾಲೆಗೆ ಬರ್ತಾ ಇದ್ದೀವಿ ಅಲ್ವಾ? ನೀವು ಕೇಳಬಹುದು, ನಾವು ಸಣ್ಣವರು, ದೇಶಕ್ಕಾಗಿ ಏನು ಮಾಡಬಹುದು ಅಂತ. ನಿಮ್ಮ ಪ್ರತಿದಿನದ ಚಿಕ್ಕ ಚಿಕ್ಕ ಚಟುವಟಿಕೆಗಳು ದೇಶ ನಿರ್ಮಾಣಕ್ಕೆ ಖಂಡಿತ ಸಹಾಯ ಮಾಡ್ತವೆ. ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬರೋದು, ಶಿಸ್ತಿನಿಂದ ವಿದ್ಯಾಭ್ಯಾಸ ಮಾಡುವುದು, ಪರಿಸರವನ್ನು ಸ್ವಚ್ಛವಾಗಿಡುವುದು, ಪ್ರತಿಯೊಬ್ಬರೊಂದಿಗೂ ಗೌರವದಿಂದ ನಡೆದುಕೊಳ್ಳುವುದು, ಶಾಲೆಯಲ್ಲಿ ದಿನಾಲು ಹೇಳುವ ಪ್ರತಿಜ್ಞೆಯನ್ನು ಪಾಲಿಸುವುದು. ಮಕ್ಕಳೇ, ನೆನಪಿಡಿ, ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸುವುದು ಕೂಡ ದೇಶಭಕ್ತಿಯೇ. ವಿದ್ಯಾರ್ಥಿಗಳಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ ವಿದ್ಯಾಭ್ಯಾಸ. ಇದನ್ನು ನಿಷ್ಠೆಯಿಂದ ಮಾಡೋಣ. ದೇಶ ನನಗೇನು ಕೊಟ್ಟಿದೆ ಎನ್ನುವುದನ್ನು ಬಿಟ್ಟು ದೇಶಕ್ಕಾಗಿ ನಾವು ಏನನ್ನಾದರೂ ಕೊಡೋಣ. ಇಂದಿನ ಮಕ್ಕಳೇ ನಾಳೆಯ ಭವ್ಯ ಭಾರತದ ಪ್ರಜೆಗಳು. ದೇಶವನ್ನು ಅಭಿವೃದ್ಧಿಯ ಪಥದಲ್ಲಿ ಸಾಗಿಸುವ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ಇದನ್ನು ಸದಾ ನೆನಪಿನಲ್ಲಿಡಿ. ನಾವು, ನೀವು ಎಲ್ಲರೂ ಒಂದಾಗಿ ನಮ್ಮ ಭಾರತವನ್ನು ಜ್ಞಾನ, ಶಾಂತಿ ಮತ್ತು ಪ್ರಗತಿಯ ರಾಷ್ಟ್ರವನ್ನಾಗಿ ಮಾಡೋಣ. ಭಾಷಣ ಕೊನೆಗೊಳ್ಳುವ ಮುನ್ನ ನಾನು ನಿಮಗೆ ಕೇಳ್ತಾ ಇದ್ದೀನಿ, ನಾವು ಹೆಮ್ಮೆ ಪಡುವ ಭಾರತವನ್ನು ನಿರ್ಮಿಸಲು ತಯಾರಾಗಿದ್ದೇವಾ? ನಾವು ಸತ್ಯ, ಶ್ರದ್ಧೆ ಮತ್ತು ಶ್ರಮದಿಂದ ಬದುಕೋಣವಾ? ನಾವು ದೇಶವನ್ನು ಸಚಿತ್ರವಾಗಿ ಕಟ್ಟೋಣವಾ? ನಮಗಾಗಿ ತ್ಯಾಗ ಮಾಡಿದ ಹೋರಾಟಗಾರರ ಕನಸು ನನಸು ಮಾಡೋಣವಾ? ನಾವು ಭಾರತ ಮಾತೆಯ ಹೆಮ್ಮೆ ಆಗೋಣವಾ? ಹೌದು ಎಂದಾದರೆ ಎಲ್ಲರೂ ಒಮ್ಮೆ ಘೋಷಿಸೋಣ, ಭಾರತ ಮಾತೆಗೆ ಜೈ, ವಂದೇ ಮಾತರಂ, ಜೈ ಹಿಂದ್. ಆತ್ಮೀಯ ಶಿಕ್ಷಕರೇ, ಈ ಭಾಷಣ ನಿಮಗೆ ಇಷ್ಟ ಆದರೆ ಕೂಡಲೇ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೂ ಈ ಭಾಷಣ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಭೇಟಿಯಾಗೋಣ ಮುಂದಿನ ಭಾಷಣದೊಂದಿಗೆ.